ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಪ್ರಾಕ್ಟೀಸ್ ಪೇಪರ್ ಟು ಈ ಪೇಪರ್ ಅನ್ನು ನಿಮ್ಗ ನಿಮ್ಗಾಗಿ ಪ್ರಾಕ್ಟೀಸ್ಗೋಸ್ಕರ ಕೊಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಪ್ರಾಕ್ಟೀಸ್ ಪೇಪರ್ ಅನ್ನ ನೀವು ಆಲ್ರೆಡಿ ಮಾಡಿದ್ರಿ, ಸೊ ತುಂಬಾ ಹೆಲ್ಪ್ ಆಗಿದೆ ಅಂತ ನನಗೆಲ್ಲ ಪರ್ಸನಲ್ ಆಗಿ ನೀವು ಮೆಸೇಜ್ ಎಲ್ಲ ಮಾಡಿದ್ರಿ. ಸೊ ಅದು ಬಹಳಷ್ಟು ಇಂಪಾರ್ಟೆಂಟು ಅನಿಸ್ತು. ಹಾಗಾಗಿ ಎರಡನೇ ಪೇಪರ್ ಅನ್ನು ನೀವು ಪ್ರಾಕ್ಟೀಸ್ಗೋಸ್ಕರ ಕೊಡ್ತಾ ಇದ್ದೀನಿ. ಆಲ್ರೆಡಿ ನನ್ನ ಮಕ್ಕಳಿಗೆ ಒಂದನೇ ಪೇಪರ್ ಪ್ರಾಕ್ಟೀಸ್ ಆಗಿದೆ, ಇದನ್ನು ಕೂಡ ನಾಳೆ ಅಥವಾ ನಾಡಿದ್ದಿನಲ್ಲಿ ಅವ್ರಿಗೆ ಪ್ರಾಕ್ಟೀಸ್ ಕೊಡ್ತಾ ಇದ್ದೀನಿ. ಹಾಗಾಗಿ ಸೊ ಒಂದ್ ರೀತಿಯಿಂದ ತಯಾರಿ ಚೆನ್ನಾಗ್ ಆಗ್ಬೋದು ಅಂತ ಅನ್ನುವಂಥದ್ದು. ನೀವು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ, ಸರಿನಾ? ಸೊ ಆ ನಂತರ ಟೋಟಲ್ ಆಗಿ ನಾನು ನಾಲ್ಕು ಪೇಪರ್ಗಳನ್ನ ಸೆಟ್ ಮಾಡಿದ್ದು, ಇವಾಗ ಆಲ್ರೆಡಿ ಅವುಗಳನ್ನ ಒಂದೊಂದಾಗಿ ಕಾಲೇಜ್ನಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಬರ್ತಾ ಇದ್ದೀನಿ. ನೀವು ಕೂಡ ಪ್ರಾಕ್ಟೀಸ್ ಮಾಡಿದ್ದೆ ಆದ್ರೆ ನಿಮ್ಮ ಒಂದು ಆನ್ಯುವಲ್ ಎಕ್ಸಾಮ್ಸು ತುಂಬಾ ಚೆನ್ನಾಗಿ ಆಗುತ್ತೆ, ಔಟ್ ಆಫ್ ಔಟ್ ಈಸಿ ಮಾಡ್ಕೋಬಹುದು, ಸರಿನಾ? ಅದಕ್ಕೆ ದಯವಿಟ್ಟು ಇದು ಸ್ಕಿಪ್ ಮಾಡಬೇಡಿ, ಇನ್ಫಾರ್ಮೇಟಿವ್ ಇದೆ. ಸೊ ಆಮೇಲೆ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ದಯವಿಟ್ಟು ನೀವು ಲೆಕ್ಚರ್ಸ್ ಇದ್ರೆ ಮಕ್ಕಳಿಗೆ ಸೆಂಡ್ ಮಾಡಿ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ನೀವು ಫಸ್ಟ್ ಇಯರ್ ಇದ್ರೆ ಸೆಕೆಂಡ್ ಇಯರ್ ಮಕ್ಕಳಿಗೆ ಅಂದ್ರೆ ನಿಮ್ಮ ಸೀನಿಯರ್ಸ್ಗೆ ಇದನ್ನ ಫಾರ್ವರ್ಡ್ ಮಾಡಿ, ಹೌದಾ? ಸೊ ನೀವು ಕೂಡ ಇದನ್ನ ವಾಚ್ ಮಾಡಿ, ಮತ್ತೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ಮಾಡ್ತಾ ಇರುವಂತ ಕಮೆಂಟು ಮತ್ತೆ ಇದು ಲೈಕ್ ನಿಂದ ನನಗೂ ಕೂಡ ಮಾಡೋದಕ್ಕೆ, ವಿಡಿಯೋ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ತುಂಬಾ ಒಂದು ಸಹಾಯ ಆಗತ್ತೆ, ಹೆಲ್ಪ್ ಆಗುತ್ತೆ. ಸೊ ಲೇಟ್ ಮಾಡೋದು ಬೇಡ ಸ್ನೇಹಿತರೆ, ಕಂಟೆಂಟ್ ಏನೇನು ಕೊಟ್ಟಿದ್ದೀನಿ ಅನ್ನುವಂಥದ್ದು ನಾವು ಇವತ್ತು ಇಲ್ಲಿ ಸ್ಟಾರ್ಟ್ ಮಾಡೋಣ. ನಾ ಆಲ್ರೆಡಿ PASSING PACKAGE ಅನ್ನ ಕೊಟ್ಟಿದ್ದೀನಿ, ಇಂಗ್ಲಿಷ್ ಮೀಡಿಯಂನಲ್ಲಿ ಇದೆ, ಕನ್ನಡ ಮೀಡಿಯಂನಲ್ಲಿ ಇದೆ, ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನುವಂಥ ಒಂದು ಮನೋಭಾವನೆಯಿಂದ ಈ ವಿಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮೊದಲನೇ ಬಾ ಪ್ರಶ್ನೆ ಫಸ್ಟ್ ಒನ್ ಏನ್ ಕೊಟ್ಟಿದ್ದೀನಿ ಅಂದ್ರೆ, at the mid point at the mid point of demand curve the elasticity is ಅಂತಿದೆ. ಇಲ್ಲಿ ಈಕ್ವಲ್ ಟು ಒನ್ ಆಗುತ್ತೆ, ನೆನಪಿರ್ಲಿ ನಿಮಗೆ. ಇದು ಚಾಪ್ಟರ್ ನಂಬರ್ ಎಷ್ಟರಿಂದ, ಎರಡನಿಂದ ತಗೊಂಡಿದ್ದು. Next, when the supply curve is vertical the elasticity of supply is as follow. ಇದು ಚಾಪ್ಟರ್ ನಂಬರ್ ಫೋರ್ ಇಂದ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ವರ್ಟಿಕಲ್ ಬಂದಿದ್ದಕ್ಕೋಸ್ಕರ E S is equal to zero ಆಗುತ್ತೆ, ನೆನಪಿರ್ಲಿ ನಿಮಗೆ, ಹೌದಾ? The next chapter number six ಇಂದ ತಗೊಂಡಿದ್ದೀನಿ. The individual or institution which take economic decision are ಅಂತದ. ಸೊ ಇಲ್ಲಿ ಯಾವ್ದು ಆಗ್ಬೇಕು ಅಂತಂದ್ರೆ C. So economic agent is the right answer, ನೆನಪಿರ್ಲಿ ಸ್ನೇಹಿತರೆ, ಹೌದಾ? Yes. So next fourth one questions, ಇದು ಚಾಪ್ಟರ್ ನಂಬರ್ ಸೆವೆನ್ ಇಂದ ತಗೊಂಡಿದ್ದೀನಿ, ನ್ಯಾಷನಲ್ ಇನ್ಕಮ್ ಅಕೌಂಟಿಂಗ್ ಇಂದ. Deduction of undistributed profit from the national income gives. So ಇಲ್ಲಿ ಆನ್ಸರ್ ಏನಾಗಬೇಕು ಅಂದ್ರೆ ಬಿ ಆಪ್ಷನ್ಸ್ ಆಗುತ್ತೆ, ಪರ್ಸನಲ್ ಇನ್ಕಮ್ ಅಂತ. Yes. Next one chapter number nine ಇಂದ ತಗೊಂಡಿದ್ದೀನಿ, ಇನ್ಕಮ್ ಡಿಟರ್ಮಿನೇಷನ್ಸ್ ಈ ಚಾಪ್ಟರ್ ಇಂದ. Consumption which is independent of income is called autonomous consumption is the right answer. Okay, Indus. So Indus consumptions ಇದೆ, ಆಟೋನಮಸ್ ಇದೆ, ವೇಸ್ಟ್ಫುಲ್ ಫ್ಯಾಷನ್ಸ್ ಅಂತ ಇದೆ. ಅಂದ್ರೆ ಇಂಡಿಪೆಂಡೆಂಟ್ ಯಾವ್ದಿದೆ, ಆಟೋನಮಸ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ.
Fill in the blanks ಒಳಗೆ ನೋಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯನ್ನ ಕೇಳಿದ್ದೀನಿ. ಸೊ ಯಾವ್ದು ಕೇಳಿದ್ದೀನಿ ನೋಡಿ, first one chapter number two ನಿಂದ, as the consumer income increases the demand curve for inferior goods shift in. ಇಲ್ಲಿ ಲೆಫ್ಟ್ ವರ್ಡ್ ಆಗ್ಬೇಕು, ಹೌದಾ? ರೈಟ್ ವರ್ಡ್ ಬಹಳ ಜನ ಅನ್ಕೋತಾರೆ, ಅದು ನಾರ್ಮಲ್ ಗೂಡ್ಸ್ ನಲ್ಲಿ ಆಗುತ್ತೆ. ಇಲ್ಲಿ ಲೆಫ್ಟ್ ವರ್ಡ್ ಎಲ್ಲಿ ಅಂತಂದ್ರೆ ನೆನಪಿರ್ಲಿ inferior goods, correct. Then for a price taking firm marginal revenue equal to the marginal, so ಯಾವುದು ಮಾರ್ಕೆಟ್ ಪ್ರೈಸ್ಗೆ ಅದು ಈಕ್ವಲ್ ಆಗಿರುತ್ತೆ, ಹಾಗಾಗಿ ಅದು ಸರಿ ಆಗುತ್ತೆ. ಇಲ್ಲಿದೆ ನೋಡಿ ಮಾರ್ಕೆಟ್ ಪ್ರೈಸ್. Then for ಆಯ್ತಾ, eighth one, in a modern economy money comprises cash and dash ಅಂತಿದೆ. ಸೊ ಹಾಗಾಗಿ ಬ್ಯಾಂಕ್ ಡೆಪಾಸಿಟ್ ಆಗುತ್ತೆ, ನೆನಪಿರ್ಲಿ, bank deposit is the right answer. Next one chapter number ten ಇಂದ ತಗೊಂಡಿದ್ದೀನಿ. Revenue deficit is equal to revenue expenditure minus revenue receipt ಆಗ್ಬೇಕು. ಇಲ್ಲಿದೆ ನೋಡಿ, revenue receipt is the right answer. So next one, dash dash is the record of a trade in goods and services and transfer payment ಅಂತಿದೆ. ಸೊ ಇಲ್ಲಿ ಏನಾಗ್ಬೇಕು ನೆನ್ಪಿಟ್ಕೊಳ್ಳಿ, ಯಾವ್ದಿದೆ, current account is the right answer. ಇಲ್ಲಿ ಡಮ್ಮಿ ಆನ್ಸರ್ ಬಂದ್ಬಿಟ್ಟು ಈಕ್ವಲ್ಸ್ ಅಂತಿದೆ ನೋಡಿ ಸ್ನೇಹಿತರೆ, ಅದು ನಿಮ್ಗ ಡಮ್ಮಿ ಆಗಿರುತ್ತೆ. Next match the following M P L, M P L T P L minus T P L man L minus one. So perfect competition, perfect information is the right answer. Wage rate, ಹೌದಾ, ವೇಜ್ ರೇಟ್, ವೇಜ್ ರೇಟ್ ಯಾವ್ದಾಗುತ್ತೆ ನೋಡ್ಕೊಳ್ಳಿ. So V M P L. Inventory ಯಾವ್ದಾಗ್ಬೇಕು, stock variable ಆಗ್ಬೇಕು. ಬ್ಯಾಲೆನ್ಸ್ ಆಫ್ ಟ್ರೇಡ್, ಕರೆಕ್ಟಾ? ಬ್ಯಾಲೆನ್ಸ್ ಆಫ್ ಟ್ರೇಡ್ ಏನಾಗ್ಬೇಕು, ಟ್ರೇಡ್ ಇನ್ ಗೂಡ್ಸ್ ಅಂತ ಆಗ್ಬೇಕು, ನೆನ್ಪಿಟ್ಕೊಳ್ಳಿ. ಹಾ, ಇಲ್ಲಿ delta T C divided by delta Q ಅನ್ನುವಂಥದ್ದು ನಿಮ್ಗೆ ಡಮ್ಮಿ ಇದೆ. Yes, next one word, what what does a combination below the production possibility frontier indicates? ಹೌದಾ? ಸೊ ಪಿ ಪಿ ಎಫ್ ಇದೆಯಲ್ಲ, ಅಲ್ಲಿ ಎಫ್ ಕಾಲಮ್ ಪಾಯಿಂಟ್ ಇತ್ತಲ್ಲ, ಅದರ ಬಗ್ಗೆ ಕೇಳಿದ್ದೀನಿ, ಹೌದಾ? M R S expand chapter number two ನಲ್ಲಿ ಇದೆ. Then state the law of law that the explain the short run productions analysis. ಮೈಕ್ರೋದಲ್ಲಿ ಮೂರ್ ಕೇಳಿದ್ದೀನಿ, ಮ್ಯಾಕ್ರೋನಲ್ಲಿ ಎರಡು ಕೇಳಿದ್ದೀನಿ. Give the meaning of fiat money, chapter number eight money and banking ನಲ್ಲಿ. Cloth, car and food items are ex example for in the like which goods ಅಂತ, ಇದು ಪ್ರೈವೇಟ್ ಗೂಡ್ಸ್ ಗೆ ಎಕ್ಸಾಂಪಲ್ ಆಗುತ್ತೆ, ಪ್ರೈವೇಟ್ ಗೂಡ್ಸ್ ಕರೆಕ್ಟ್ ಆಗ್ಬೋದು. Okay, yes. Next B part. So what is the production possibility frontier? So next uh, write the any two factors determine the price elasticity of demand for a goods. Next, uh, what is the long run cost, average cost? Write the formulas and uh, state the condition of needed for in the profit maximization under the perfect competition, chapter number four. Next, um, give the meaning of shutdown point. Next one, ಇದನ್ನು ಅದರಲ್ಲಿ ಬರುತ್ತೆ. Next one, seventh one, what are the four factor of productions, their rewards, and give the meaning of intermediate goods, okay, with an examples. Next, Give the meaning of investment multiplier and so write its a formula. Okay, ಇದು ನೈನ್ತ್ ಒಳಗೆ ಬರುತ್ತೆ. Then tenth ಒಳಗೆ ಎರಡು ಕ್ವಶನ್ ಕೊಟ್ಟಿನಿ. Mention the components of plan revenue expenditure, tenth ಒಳಗೆ ಇದೆ. Then distance between the surplus and deficit budget. Okay, ಇದನ್ನು ಕೂಡ ಅದೇ ಚಾಪ್ಟರ್ ನಲ್ಲಿ ಇದೆ, ಚಾಪ್ಟರ್ ನಂಬರ್ ಟೆನ್ ಅಲ್ಲಿ ನೆನ್ಪಿಟ್ಕೊಳ್ಳಿ. ಅಕಾರ್ಡಿಂಗ್ ಟು ಬ್ಲೂ ಪ್ರಿಂಟ್ ಪ್ರಕಾರನೇ ತೆಗೆದಿದ್ದೀನಿ. ನೆಕ್ಸ್ಟ್ ಸಿ ಒಳಗ್ ನೋಡಿ, ಚಾಪ್ಟರ್ ನಂಬರ್ ಒನ್ ರಿಂದ so what are the three central problem of an economy, explain it. What to produce, how to produce, for whom to produce ಅದು. Then explain, okay, explain the derivation of a demand curve. So in the case of single commodity with the demand. ಇದು ಸ್ವಲ್ಪ ಡಿಫಿಕಲ್ಟೀಸ್ ಇದೆ, ಹೊಸ ಕ್ವಶನ್ಸು ಮಕ್ಕಳು ಬರೀಲಿ ಅನ್ನುವಂಥದ್ದು ಆ ಉದ್ದೇಶದಿಂದ ಹಾಕಿದ್ದೀನಿ. Next one, twenty ninth, assume that three hundred bats, ಅಲ್ಲಿ ಬಾಲ್ ಬದಲಿ ಬ್ಯಾಟ್ಸ್ ಕಟ್ಟಿದ್ದೀನಿ, ಡೇಟಾನು ಚೇಂಜ್ ಮಾಡಿದ್ದೀನಿ, ನೆನ್ಪಿಟ್ಕೊಳ್ಳಿ. So by produce by the firms at the market price twenty for each bats. So when the pri price of the bats rise to the forty, then from firms produce two thousand bats, find out the price elasticity of the supply. ಇದು ಡೇಟಾ ಚೇಂಜ್ ಮಾಡಿದ್ದೀನಿ, ವರ್ಡ್ನು ಚೇಂಜಸ್ ಮಾಡಿದ್ದೀನಿ, ಅಲ್ಲಿ ಬಾಲ್ ಇತ್ತು ಬ್ಯಾಟ್ ಅಂತ ತಗೊಂಡಿದ್ದೀನಿ ಅಷ್ಟೇ. Then explain the wage determinant in the labour market with with a diagram, ಕರೆಕ್ಟಾ? ಸೊ ಇದನ್ನು ಕೂಡ ನ್ಯೂ ಕ್ವಶನ್ಸ್ ಆಡ್ ಆಗಿದೆ. ಟೂ ಮಾರ್ಕ್ಸ್ ಇದ್ದಿದ್ದು ಫೋರ್ ಮಾರ್ಕ್ಸ್ ಆಡ್ ಆಗಿದೆ, ಹೌದಾ? ಚಾಪ್ಟರ್ ನಂಬರ್ ಫೈವ್ ನಲ್ಲಿ ಇದೆ, ನೆನ್ಪಿಟ್ಕೊಳ್ಳಿ. Briefly explain the what way macro economics is different from the micro economics. Okay, discuss the speculative motive demand for money, ಹೌದಾ? ಮನಿ ಅಂಡ್ ಬ್ಯಾಂಕಿಂಗ್ ನಲ್ಲಿ ಇದೆ. Next, illustrate the supply side macro economics equilibrium with the help of diagram. ಇದು ನೈನ್ತ್ ಚಾಪ್ಟರ್ ನಲ್ಲಿ ಇದೆ, ನೆನ್ಪಿಟ್ಕೊಳ್ಳಿ. ಚಾಪ್ಟರ್ ನಂಬರ್ ಟೆನ್ ಒಳಗೆ ಕೊಟ್ಟಿದ್ದೀನಿ, discuss the issues of deficit deficit reduction budget, ಹೌದಾ? Next, write the current account component chart of the balance of payment. ಇದ್ರೊಳಗ ಸ್ವಲ್ಪ ಸಿ ಪಾರ್ಟ್ ಒಳಗ ಡಿಫಿಕಲ್ಟಿ ಜಾಸ್ತಿ ಇದಾವ ಸ್ನೇಹಿತರೆ, ಸ್ವಲ್ಪ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದೇದು ಟ್ವೆಂಟಿ ಸೆವೆಂತ್ ಈಸಿ ಇರ್ಬೋದು, ಟ್ವೆಂಟಿ ನೈನ್ತ್ ಮಾಡ್ತಾರೆ ತುಂಬಾ ಜನರು, ಆಮೇಲೆ ಥರ್ಟಿನೂ ಮಾಡ್ಬೋದು ಒಂದಿಷ್ಟು ಜನ, ಥರ್ಟಿ ಒನ್ ಮಾಡ್ತಾರೆ. ನೆಕ್ಸ್ಟ್ ತರ್ಟಿ ಟೂನು ಮಾಡ್ಬೋದು, ತರ್ಟಿ ತ್ರೀನು ಮಾಡ್ಬೋದು, ಬಟ್ ತರ್ಟಿ ಫೋರು ಸ್ವಲ್ಪ ಡಿಫಿಕಲ್ಟೀಸ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ತರ್ಟಿ ಫೈವ್ನು ಈಸಿ ಇದೆ. ನೆಕ್ಸ್ಟ್ ಒಂದು ಡಿ ಪಾರ್ಟಿಗೆ ಬಂದಿದ್ದೀನಿ, ಆಪ್ಟಿಮಲ್ ಚಾಯ್ಸ್ ಕೊಟ್ಟಿದ್ದೀನಿ ಚಾಪ್ಟರ್ ನಂಬರ್ ಟೂ ನಿಂದ, ಹೌದಾ? ಇದು ಥರ್ಡ್ ಇಂಪಾರ್ಟೆಂಟ್ ಇರ್ಲಿ ಅಂತ. ನೆಕ್ಸ್ಟ್ ಚಾಪ್ಟರ್ ನಂಬರ್ ತ್ರೀ ನಿಂದ ಒಂದು ಪ್ರಾಬ್ಲಮ್ ಹಾಕಿದ್ದೀನಿ, ಎಲ್ಲರೂ ಮಾಡ್ತಾರೆ. ಟಿ ಎಫ್ ಸಿ ತೌಸಂಡ್ ತೊಗೊಂಡಿದ್ದೀನಿ ನಾನು, ಹೌದಾ? ಟೂ ಹಂಡ್ರೆಡ್ ಎಲ್ಲರೂ ಮಾಡಿದ್ದಾರೆ. ಇದು ಸ್ವಲ್ಪ ಚೇಂಜ್ ಆಗ್ಲಿ ಅಂತ ಮಾಡಿದ್ದೀನಿ, ಡೇಟಾನು ಸ್ವಲ್ಪ ಚೇಂಜ್ ಮಾಡಿ ಕೊಟ್ಟಿದ್ದೀನಿ. Then explain the limitation of G D P.
ಹಾ ಇದನ್ನು ಕೂಡ ಥರ್ಡ್ ಇಂಪಾರ್ಟೆಂಟ್ ಇದೆ, ಬಟ್ ಮಾಡ್ತಾರ ಅಂತ ಅನ್ನುವಂಥ ಉದ್ದೇಶದಿಂದ ಕೊಟ್ಟಿದ್ದೀನಿ. ಸ್ವಲ್ಪ ಡಿಫಿಕಲ್ಟೀಸ್ ಆಗ್ಬೋದು. Next, requirement of the reserve act as a limit limit of money credit creation, ಇದನ್ನು ಕೂಡ ಸ್ವಲ್ಪ ಡಿಫಿಕಲ್ಟೀಸ್ ಇದೆ ಮಕ್ಕಳಿಗೆ, ಮಾಡ್ಬೋದು ಅಂತ ನಿರೀಕ್ಷೆಯಿಂದ ಮಾಡಿದ್ದೀನಿ. Then briefly explain the foreign exchange market with the fixed exchange rate based on diagram, ಇದು ಈಸಿ ಇದೆ, ಹೌದಾ? ಸೊ ಅಂದ್ರೆ ಆಪ್ಟಿಮಮ್ ಚಾಯ್ಸ್ ಮಾಡ್ಬೋದು, ತರ್ಟಿ ಸಿಕ್ಸ್ ಮಾಡ್ಬೋದು, ಫಾರ್ಟಿ ಮಾಡ್ಬೋದು ಈಸಿಯಾಗಿ, ಹೌದಾ? ತರ್ಟಿ ಏಟ್ ತರ್ಟಿ ನೈನ್ ಸ್ವಲ್ಪ ಡಿಫಿಕಲ್ಟೀಸ್ ಇದೆ, ಈ ತರನು ಬರ್ಬೋದಲ್ಲ ಅನ್ನೋಂಥ ನಿರೀಕ್ಷೆ ಮೇಲೆ ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ಪ್ರಾಕ್ಟಿಕಲ್ ಓರಿಯೆಂಟೆಡ್ ನೋಡಿ. ಸೊ ಇಲ್ಲಿ ತೌಸಂಡ್ ಕೊಟ್ಟಿದ್ದೀನಿ, ಎಕ್ಸ್ ಒನ್ ಗೂಡ್ಸ್ ಫಿಫ್ಟಿ ಕೊಟ್ಟಿದ್ದೀನಿ, ಎಕ್ಸ್ ಟು ಹಂಡ್ರೆಡ್ ಕೊಟ್ಟಿದ್ದೀನಿ, ಉಳಿದಿದ್ದೆಲ್ಲ ಸೇಮ್ ಇರುತ್ತೆ. Then ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಚೇಂಜ್ ಮಾಡಿದ್ದೀನಿ. ಆ ಏನ್ ಕೊಟ್ಟಿದ್ದೀನಿ ಅಂದ್ರೆ ಫಿಫ್ಟೀನ್ ಫಿಫ್ಟೀನ್ ಬರೋಂಗ್ ಕೊಟ್ಟಿದ್ದೀನಿ, ಪ್ರೈಸ್ ಲೈನ್ ಚೇಂಜ್ ಆಗಿದೆ. ನೆಕ್ಸ್ಟ್ ಇದನ್ನು ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, modify missing the product type, value added, gross value ಹೆಂಗ್ ಕಂಡುಹಿಡಿಬೇಕು ಅನ್ನೋದು ಗೊತ್ತಿದೆ ನಿಮ್ಗೆ, ನಾ ಹೇಳೋದಿಲ್ಲ ಇಷ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಕೊಡ್ಬೇಕಂತ ಅನ್ಸ್ಕೊಂಡಿದೆ ಅನ್ಕೊಂಡಿದೆ. Thank you everyone, love you, bye.